ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರ ವಿರುದ್ಧ ಅಸಂಬದ್ಧ ಪದಗಳಿಂದ ಟೀಕೆ ಮಾಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರರವರು ಬಹಿರಂಗ ಕ್ಷಮೆಯನ್ನ ಕೇಳಬೇಕು ಎಂದು ಆಗ್ರಹಿಸಿ ಮರಾಠ ಸಮುದಾಯದಿಂದ ಇಂದು ಶಿವಮೊಗ್ಗ ನಗರದ ಗೋಪಿ ವೃತ್ತದಲ್ಲಿ ಬೃಹತ್ ಪಂಜಿನ ಪ್ರತಿಭಟನೆಯನ್ನ ನಡೆಸಲಾಯಿತು.
ನಮ್ಮ ಮರಾಠ ಸಮಾಜದ ನಾಯಕರು, ಹಿಂದುಳಿದ ವರ್ಗದ ನಾಯಕರಾದಂತಹ ಸಂತೋಷ್ ಲಾಡ್ ಅವರ ಬಗ್ಗೆ ವಿಜೇಂದ್ರ ಅವರು ಹಗುರವಾಗಿ ಮಾತಾಡೋಕ್ಕಿಂತ ಮುಂಚೆ ಯೋಚನೆಯನ್ನ ಮಾಡಬೇಕು. ಹಾಗೆ ನಮ್ಮ ಸಂತೋಷ್ ಲಾಡ್ ಅವರು ಅವರ ಬಗ್ಗೆ ಮಾತಾಡ್ಬೇಕಾದ್ರೆ ಅವರ ಹಿನ್ನೆಲೆಯನ್ನು ತಿಳಿದುಕೊಳ್ಳಿ. ಅವರು 4-5 ಬಾರಿ ಮಂತ್ರಿಯನ್ನ ಆದಂತ ಅವರು, ಬಡವರ ಹಾಗೂ ಯುವಕರ ಹಾಗೂ ದೀನದಲಿತರ ಆಶಾಕಿರಣರಾದಂತಹ ನಮ್ಮ ಸಂತೋಷ್ ಲಾಡ್ ಅವರ ಬಗ್ಗೆ ನೀವು ಮಾತಾಡಿದ್ದನ್ನ ಕ್ಷಮೆ ಯಾಚಿಸಬೇಕು. ಹಾಗೆ ನೀವು ನಿಮ್ಮ ತಂದೆಯವರ ಹೆಸರಿನಲ್ಲಿ ಒಂದು ಅಧ್ಯಕ್ಷರನ್ನಾಗಿರ್ತೀರಿ. ಹಾಗೆ ಸಂತೋಷ್ ಲಾಡ್ ಅವರು ಸೊನ್ನೆಯಿಂದ ಬಂದು ಈ ಮಟ್ಟಕ್ಕೆ ಬೆಳೆದಿರುತ್ತಾರೆ. ನಮ್ಮ ಸಮಾಜದ ಹಿರಿಯ ನಾಯಕರು ಆದಂತ ಸಂತೋಷ್ ಲಾಡ್ ಅವರ ಬಗ್ಗೆ ನೀವು ಮಾತಾಡಿದ್ದನ್ನ ಕೂಡಲೇ ಕ್ಷಮೆ ಯಾಚಿಸಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಉಗ್ರವಾದ ಹೋರಾಟವನ್ನ ಮಾಡಿದ್ದೀವಿ.
ಯಡಿಯೂರಪ್ಪ ಮಗಂತ ವಿಜಯೇಂದ್ರ ಅವರು ನಮ್ಮ ಮರಾಠ ನಾಯಕ, ರಾಜ್ಯದ ಏಕೈಕ ಮಂತ್ರಿ ಸಂತೋಷ್ ಲಾಡ್ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ವಿಜಯೇಂದ್ರ ಅವರೇ, ನಿಮ್ಗೆ ಅವ್ರು ಏನ್ ಹೇಳಿದ್ದಾರೆ, ನಿಮ್ಮ ತಂದೆ ಹೆಸರು ಬಿಟ್ರೆ ನಿಮ್ ಮುಂದೆ ಏನು ಇಲ್ಲ ಅಂತ ಅದ ಅಷ್ಟೇ ಹೇಳಿರೋದು. ಆದ್ರೆ ಈಶ್ವರಪ್ಪ ಏನ್ ಗೊತ್ತಾ, ನಿಮ್ ತಂದೆ ಬಗ್ಗೆ ಏನ್ ಬೇಕಾದ್ರೆ ಹೇಳೋ, ಈಶ್ವರಪ್ಪನ ಬಗ್ಗೆ ನೀವು ಮಾತಾಡ್ತಿಲ್ಲ, ಮರಾಠ ಸಮಾಜದ ನಾಯಕರ ಬಗ್ಗೆ ಮಾತಾಡ್ತೀರಾ. ಈ ರಾಜ್ಯದಲ್ಲಿ ಒಂದ್ ನೆನ್ಪಿಟ್ಕೊಳ್ರಿ ನೀವು ಯಡಿಯೂರಪ್ಪನವರೇ, ಈ ರಾಜ್ಯದಲ್ಲಿ ಮರಾಠರು ಎಚ್ಚೆತ್ಕೊಂಡ್ರೆ ನೀವ್ ಯಾರು ಗೆಲ್ಲಕ್ಕಾಗಲ್ಲ. 45 ಲಕ್ಷ ಜನ ಇದೀವಿ ನಾವು. ಮುಂದಿನ ದಿನದಲ್ಲಿ ನೀವು ಕ್ಷಮೆ ಕೇಳಿಲ್ಲ ಅಂದ್ರೆ, ನಮ್ ಸಂತೋಷ್ ಲಾಡ್ ಬಗ್ಗೆ ಸಂತೋಷ್ ಲಾಡ್ ಕ್ಷಮೆ ಕೇಳಿಲ್ಲ ಅಂದ್ರೆ, ಇವತ್ತು ಶಿವಮೊಗ್ಗದಲ್ಲಿ ಮಾತ್ರ ಮಾಡಿದೀವಿ, ಎಲ್ಲಾ MLA constitution ಅಲ್ಲಿ ಮಾಡ್ತೀವಿ. ನಿಮ್ ವಿರುದ್ಧ ಹೋರಾಟ ಮಾಡಿ ನಿಮ್ಮನ್ನ ಯಾವ ಮಟ್ಟಕ್ಕೆ ಕೆಳಗ್ ತರ್ಬೇಕೋ ತಂದೆ ತರ್ತೀವಿ ಅಂತ ನಾನು ಹೇಳ್ತೀನಿ ಈ ಸಂದರ್ಭದಲ್ಲಿ. Thank you.
ಕೊಡ್ತಾ ಇದೀವಿ. ಇನ್ನೇನು 15 ದಿವಸದಲ್ಲಿ ಇವ್ರ ತಮ್ಮನ್ನು ಕೊಡ್ತೀವಿ, ಮುಂದಿನ ದಿನ ಇವ್ರ ಅಣ್ಣ ಕೊಡ್ತೀವಿ, ಮುಂದಿನ ದಿನಗಳಲ್ಲಿ ಈ ತಮ್ಮಂಗೆ ಮತ್ತೆ ಬಿಸಿ ಮುಟ್ತೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ಸಮಾಜ ವತಿಯಿಂದ ಹೇಳೋದಕ್ಕೆ ಇಷ್ಟಪಡ್ತಾ ಇದೀವಿ.
ಎಲ್ಲ ಸಮಾಜದ ಮುಖಂಡರು ಪಾಲ್ಗೊಂಡಿದ್ದಾರೆ.